ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ದಿವ್ಯ ಜ್ಞಾನದ ಫಲ ಮೋಕ್ಷ. ಶ್ಲೋಕ: ಜನ್ಮ ಕರ್ಮ ಚ ಮೇ ದಿವ್ಯಮೇವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋಲರ್ಜುನ. ಒಂಬತ್ತು. ಅರ್ಥ: ಓ ಅರ್ಜುನನೇ, ನನ್ನ ಜನ್ಮ ಮತ್ತು ಚಟುವಟಿಕೆಗಳ ಜನ್ಮಕರ್ಮ ಚ ಮೇ ದಿವ್ಯ ಸ್ವರೂಪವನ್ನು ಯಾರು ನಿಜವಾಗಿ ತತ್ವತಃ ಅರ್ಥಮಾಡಿಕೊಳ್ಳುತ್ತಾನೋ ಅವನು ದೇಹವನ್ನು ತೊರೆದ ನಂತರ ತ್ಯಕ್ತ್ವಾ ದೇಹಂ ಮತ್ತೆ ಜನ್ಮ ತೆಗೆದುಕೊಳ್ಳಬೇಕಾಗಿಲ್ಲ, ಪುನರ್ಜನ್ಮ ನೈತಿ ಆದರೆ ನನ್ನ ಶಾಶ್ವತ ನಿವಾಸಕ್ಕೆ ಬರುತ್ತಾನೆ, ಮಾಂ ಏತಿ ಸಹ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನು ತನ್ನ ಅವತಾರ ಮತ್ತು ಕರ್ಮಗಳ ದಿವ್ಯ ಸ್ವರೂಪವನ್ನು ಅರಿತುಕೊಳ್ಳುವುದರಿಂದ ದೊರೆಯುವ ಅಂತಿಮ ಪ್ರಯೋಜನವನ್ನು ಸ್ಪಷ್ಟಪಡಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಆರು, ಏಳು, ಎಂಟು ಭಗವಂತನ ಅಜತ್ವ, ಅವಿನಾಶತ್ವ ಮತ್ತು ಅವನ ಅವತಾರದ ಉದ್ದೇಶಗಳನ್ನು ವಿವರಿಸಿದ ನಂತರ ಇಲ್ಲಿ ಆ ಜ್ಞಾನದಿಂದ ದೊರೆಯುವ ಮೋಕ್ಷದ ಮಾರ್ಗವನ್ನು ತಿಳಿಸುತ್ತಾನೆ. ವಿವರವಾದ ವಿವರಣೆ. ಒಂದು. ಜನ್ಮ ಕರ್ಮ ಚ ಮೇ ದಿವ್ಯಂ. ನನ್ನ ಜನ್ಮ ಮತ್ತು ಚಟುವಟಿಕೆಗಳು ದಿವ್ಯ. ದಿವ್ಯ ಜನ್ಮ. ಸಾಮಾನ್ಯ ಜೀವಿಗಳು ತಮ್ಮ ಹಿಂದಿನ ಕರ್ಮಗಳ ಫಲವಾಗಿ ಜನನವನ್ನು ಪಡೆಯುತ್ತವೆ, ಅವು ಕರ್ಮದ ಬಂಧನಕ್ಕೆ ಒಳಪಟ್ಟಿರುತ್ತವೆ. ಆದರೆ ಕೃಷ್ಣನ ಜನ್ಮ ಹಾಗಲ್ಲ. ಅದು ಪ್ರಕೃತಿಯ ಗುಣಗಳಿಂದ ಮತ್ತು ಕರ್ಮದ ಸಂಕೋಲೆಗಳಿಂದ ಮುಕ್ತವಾದ, ಅವನ ಸ್ವಯಂ ಇಚ್ಛೆಯಿಂದ ಕೂಡಿದ ಪ್ರಕಟಣೆ. ಅವನು ಜನ್ಮರಹಿತನಾಗಿದ್ದರೂ ಲೋಕಕಲ್ಯಾಣಕ್ಕಾಗಿ, ತನ್ನ ಭಕ್ತರ ಸಲುವಾಗಿ ಮತ್ತು ಧರ್ಮ ಸಂಸ್ಥಾಪನೆಗಾಗಿ ಮಾನವ ರೂಪದಲ್ಲಿ ಅವತರಿಸುತ್ತಾನೆ. ಇದು ಅವನ ಲೀಲೆ. ದಿವ್ಯ ಕರ್ಮ. ಭಗವಂತನ ಕರ್ಮಗಳು, ಚಟುವಟಿಕೆಗಳು ಕೂಡ ಸಾಮಾನ್ಯ ಮಾನವರ ಕರ್ಮಗಳಂತಲ್ಲ. ಅವು ಸ್ವಾರ್ಥರಹಿತ, ಯಾವುದೇ ಫಲದ ಆಸಕ್ತಿ ಇಲ್ಲದೆ ಕೇವಲ ಲೋಕೋದ್ಧಾರಕ್ಕಾಗಿಯೇ ಮಾಡಿದವು. ಸಜ್ಜನರನ್ನು ರಕ್ಷಿಸುವುದು, ದುಷ್ಟರನ್ನು ನಾಶಮಾಡುವುದು ಮತ್ತು ಧರ್ಮವನ್ನು ಪುನರ್ಸ್ಥಾಪಿಸುವುದು ಅವನ ಕರ್ಮಗಳು. ಈ ಕರ್ಮಗಳು ಅವನನ್ನು ಎಂದಿಗೂ ಬಂಧಿಸುವುದಿಲ್ಲ, ಬದಲಿಗೆ ಅವನ ಮಹಿಮೆಯನ್ನು ಹೆಚ್ಚಿಸುತ್ತವೆ. ಎರಡು. ಏವಂ ಯೋ ವೇತ್ತಿ ತತ್ವತಃ. ಈ ರೀತಿ ಯಾರು ನಿಜವಾಗಿ ಅರ್ಥಮಾಡಿಕೊಳ್ಳುತ್ತಾನೋ. ಇಲ್ಲಿ ತತ್ವತಃ ಎಂಬ ಪದ ಬಹಳ ಮುಖ್ಯ. ಇದರರ್ಥ ಕೇವಲ ಮೇಲ್ನೋಟಕ್ಕೆ ಅಥವಾ ಬೌದ್ಧಿಕವಾಗಿ ತಿಳಿದುಕೊಳ್ಳುವುದಲ್ಲ, ಬದಲಿಗೆ ಆಳವಾಗಿ, ವಾಸ್ತವವಾಗಿ, ಸಂಪೂರ್ಣ ನಂಬಿಕೆ ಮತ್ತು ಹೃದಯಪೂರ್ವಕವಾಗಿ ಭಗವಂತನ ದಿವ್ಯತೆಯನ್ನು ಅರಿತುಕೊಳ್ಳುವುದು. ಭಗವಂತನ ಜನ್ಮ ಮತ್ತು ಕರ್ಮಗಳು ಸಾಮಾನ್ಯವಾದದ್ದಲ್ಲ, ಬದಲಿಗೆ ಅವನ ಅತೀಂದ್ರಿಯ ಶಕ್ತಿ ಮತ್ತು ಅಪಾರ ಕರುಣೆಯಿಂದ ಕೂಡಿವೆ ಎಂಬುದನ್ನು ಸಂಪೂರ್ಣವಾಗಿ ಗ್ರಹಿಸುವುದು. ಇದು ಕೇವಲ ಪುರಾಣ ಕಥೆಯೆಂದು ಭಾವಿಸದೆ, ಇದೇ ಪರಮಸತ್ಯ ಎಂದು ಒಪ್ಪಿಕೊಳ್ಳುವುದು. ಮೂರು. ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ. ದೇಹವನ್ನು ತೊರೆದ ನಂತರ ಮತ್ತೆ ಜನ್ಮ ತೆಗೆದುಕೊಳ್ಳಬೇಕಾಗಿಲ್ಲ. ಭಗವಂತನ ದಿವ್ಯ ಜನ್ಮ ಕರ್ಮಗಳ ಜ್ಞಾನವನ್ನು ತತ್ವತಃ ತಿಳಿದುಕೊಂಡ ಜೀವಿಗೆ ದೊರೆಯುವ ಅತ್ಯಂತ ಮಹತ್ತರವಾದ ಫಲವಿದು. ಪುನರ್ಜನ್ಮದ ಚಕ್ರದಿಂದ ಸಂಪೂರ್ಣ ಮುಕ್ತಿ. ಸಾಮಾನ್ಯವಾಗಿ ಜೀವಿಯು ತನ್ನ ಕರ್ಮಬಂಧನಗಳಿಂದಾಗಿ ಒಂದು ದೇಹವನ್ನು ತ್ಯಜಿಸಿದ ನಂತರ ಮತ್ತೊಂದು ದೇಹವನ್ನು ಪಡೆಯಬೇಕಾಗುತ್ತದೆ. ಇದು ಜನನ ಮರಣದ ಸಂಸಾರ ಚಕ್ರ.
ಆದರೆ ಭಗವಂತನ ನಿಜವಾದ ಸ್ವರೂಪವನ್ನು ಅರಿತವನು ಈ ಬಂಧನದಿಂದ ಬಿಡುಗಡೆ ಹೊಂದುತ್ತಾನೆ. ಅವನಿಗೆ ಮತ್ತೆ ಭೌತಿಕ ಜಗತ್ತಿನಲ್ಲಿ ದುಃಖಮಯವಾದ ಜೀವನದಲ್ಲಿ ಹುಟ್ಟುವ ಅಗತ್ಯವಿರುವುದಿಲ್ಲ. ನಾಲ್ಕು ಮಾಂ ಏತಿ ಸೋರ್ಜುನ್, ಆದರೆ ನನ್ನ ಶಾಶ್ವತ ನಿವಾಸಕ್ಕೆ ಬರುತ್ತಾನೆ ಓ ಅರ್ಜುನನೇ. ಪುನರ್ಜನ್ಮದ ಚಕ್ರದಿಂದ ಮುಕ್ತಿ ಪಡೆದ ನಂತರ ಆ ಜೀವಿಯು ಎಲ್ಲಿಗೆ ಹೋಗುತ್ತದೆ ಎಂಬ ಪ್ರಶ್ನೆಗೆ ಕೃಷ್ಣನು ಉತ್ತರಿಸುತ್ತಾನೆ. ಮಾಂ ಏತಿ, ಅವನು ನನ್ನನ್ನು ಸೇರಿಕೊಳ್ಳುತ್ತಾನೆ. ಇದರರ್ಥ ಭಗವಂತನ ದಿವ್ಯಧಾಮವನ್ನು ಸೇರುವುದು, ಅವನೊಂದಿಗೆ ಏಕತ್ವವನ್ನು ಸಾಧಿಸುವುದು, ಅದ್ವೈತ ದೃಷ್ಟಿಕೋನ ಅಥವಾ ಭಗವಂತನ ನಿತ್ಯ ಸೇವಕನಾಗಿ ಅವನ ಲೋಕದಲ್ಲಿ ನೆಲೆಸುವುದು, ದ್ವೈತ ವಿಶಿಷ್ಟಾದ್ವೈತ ದೃಷ್ಟಿಕೋನ. ಸಾರಾಂಶದಲ್ಲಿ ಇದು ಮೋಕ್ಷ ಅಥವಾ ಪರಮ ಪದವನ್ನು ತಲುಪುವುದು, ಶಾಶ್ವತ ಆನಂದ ಮತ್ತು ಶಾಂತಿಯನ್ನು ಅನುಭವಿಸುವುದು. ಈ ಶ್ಲೋಕದ ಮಹತ್ವ. ಮೋಕ್ಷದ ನೇರ ಮಾರ್ಗ. ಈ ಶ್ಲೋಕವು ಭಗವಂತನ ದಿವ್ಯ ಸ್ವರೂಪದ ಜ್ಞಾನವೇ ಮೋಕ್ಷಕ್ಕೆ ನೇರ ಮಾರ್ಗ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದು ಕೇವಲ ಆಚರಣೆಗಳಿಗಿಂತಲೂ ಜ್ಞಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತದೆ. ಜ್ಞಾನದ ಸರ್ವೋಚ್ಚತೆ. ಕೇವಲ ಕರ್ಮ ಅಥವಾ ತಪಸ್ಸು ಮಾತ್ರವಲ್ಲದೆ ಭಗವಂತನ ಬಗ್ಗೆ ಸರಿಯಾದ ಆಳವಾದ ಜ್ಞಾನವು ಮುಕ್ತಿಗೆ ಸಾಧನ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಭಗವಂತನ ಕರುಣೆ ಮತ್ತು ಸುಲಭ ಪ್ರವೇಶ. ತನ್ನ ಭಕ್ತರು ಮತ್ತು ಜ್ಞಾನಿಗಳು ಪುನರ್ಜನ್ಮದ ದುಃಖದಿಂದ ಮುಕ್ತರಾಗಿ ತನ್ನನ್ನೇ ಸೇರುವಂತೆ ಅನುಗ್ರಹಿಸುವ ಭಗವಂತನ ಅಪಾರ ಕರುಣೆಯನ್ನು ಇದು ತೋರಿಸುತ್ತದೆ. ಈ ಜ್ಞಾನವನ್ನು ಪಡೆದರೆ ಮೋಕ್ಷ ಖಚಿತ ಎಂದು ಭಗವಂತನು ಭರವಸೆ ನೀಡುತ್ತಾನೆ. ಕೃಷ್ಣನ ದೈವತ್ವದ ದೃಢೀಕರಣ. ಈ ಶ್ಲೋಕವು ಕೃಷ್ಣನು ಕೇವಲ ಒಬ್ಬ ಮಾನವನಲ್ಲ, ಬದಲಿಗೆ ಪರಮಾತ್ಮ ಮತ್ತು ಅವನಿಗೆ ಅತೀಂದ್ರಿಯ ಜನ್ಮ ಕರ್ಮಗಳಿವೆ ಎಂಬುದನ್ನು ಅರಿತವನಿಗೆ ಮೋಕ್ಷ ಲಭಿಸುತ್ತದೆ ಎಂದು ಘೋಷಿಸುವ ಮೂಲಕ ಅವನ ದೈವತ್ವವನ್ನು ಮತ್ತೊಮ್ಮೆ ದೃಢಪಡಿಸುತ್ತದೆ. ಸಂಕ್ಷಿಪ್ತವಾಗಿ, ಒಂಬತ್ತನೇ ಶ್ಲೋಕವು ಭಗವಾನ್ ಕೃಷ್ಣನ ಅತೀಂದ್ರಿಯ ಜನ್ಮ ಮತ್ತು ಕರ್ಮಗಳ ರಹಸ್ಯವನ್ನು ಆಳವಾಗಿ ಅರ್ಥಮಾಡಿಕೊಳ್ಳುವವರಿಗೆ ಪುನರ್ಜನ್ಮದ ಚಕ್ರದಿಂದ ಮುಕ್ತಿ ದೊರೆತು ಅಂತಿಮವಾಗಿ ಭಗವಂತನ ಶಾಶ್ವತ ಧಾಮವನ್ನು ಸೇರುತ್ತಾರೆ ಎಂಬ ಮಹತ್ತರವಾದ ಭರವಸೆಯನ್ನು ನೀಡುತ್ತದೆ. ಇದು ಭಗವದ್ಗೀತೆಯ ಕೇಂದ್ರ ಸಂದೇಶಗಳಲ್ಲಿ ಒಂದಾಗಿದ್ದು, ಜ್ಞಾನದ ಅಂತಿಮ ಪ್ರಯೋಜನವನ್ನು ಎತ್ತಿ ತೋರಿಸುತ್ತದೆ. ಹತ್ತು ಜ್ಞಾನ, ಭಕ್ತಿ ಮತ್ತು ವಿರಕ್ತಿಯ ಮೂಲಕ ಮೋಕ್ಷ. ಶ್ಲೋಕ: ವೀತರಾಗಭಯಕ್ರೋಧಾ ಮನ್ಮಯಾ ಮಾಮುಪಾಶ್ರಿತಾಃ ಬಹವೋ ಜ್ಞಾನತಪಸಾ ಪೂತಾ ಮದ್ಭಾವಮಾಗತಾಃ. ಹತ್ತು. ಅರ್ಥ: ಮೋಹ, ರಾಗ, ಭಯ ಮತ್ತು ಕ್ರೋಧದಿಂದ ಮುಕ್ತರಾಗಿ ವೀತರಾಗಭಯಕ್ರೋಧ ನನ್ನಲ್ಲಿ ಸಂಪೂರ್ಣವಾಗಿ ಲೀನವಾಗಿ ಮನ್ಮಯ ಮತ್ತು ನನ್ನಲ್ಲಿ ಆಶ್ರಯ ಪಡೆದು ಮಾಮುಪಾಶ್ರಿತಾಃ. ಹಿಂದೆ ಅನೇಕ ವ್ಯಕ್ತಿಗಳು ಬಹವಃ ಜ್ಞಾನವೆಂಬ ತಪಸ್ಸಿನಿಂದ ಜ್ಞಾನತಪಸ ಪರಿಶುದ್ಧರಾದರು ಪೂತಾಃ ಮತ್ತು ಹೀಗೆ ನನ್ನ ದೈವಿಕ ಸ್ಥಿತಿಯನ್ನು ಮದ್ಭಾವಂ ಪಡೆದರು ಆಗತಾಃ. ಈ ಶ್ಲೋಕವು ಹಿಂದಿನ ಶ್ಲೋಕದ ಶ್ಲೋಕ ಒಂಬತ್ತು ಮುಂದುವರಿದ ಭಾಗವಾಗಿದ್ದು, ಭಗವಂತನ ದಿವ್ಯ ಜನ್ಮ, ಮತ್ತು ಕರ್ಮಗಳ ಜ್ಞಾನದಿಂದ ಹೇಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದಕ್ಕೆ ಮತ್ತಷ್ಟು ವಿವರಣೆ ನೀಡುತ್ತದೆ. ಮೋಕ್ಷಕ್ಕೆ ಅರ್ಹರಾಗುವ ವ್ಯಕ್ತಿಗಳ ಗುಣಲಕ್ಷಣಗಳು ಮತ್ತು ಅವರು ಅನುಸರಿಸಿದ ಮಾರ್ಗವನ್ನು ಇಲ್ಲಿ ಶ್ರೀಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಇದು ಕೇವಲ ಜ್ಞಾನವಷ್ಟೇ ಅಲ್ಲದೆ ಕೆಲವು ನಿರ್ದಿಷ್ಟ ಆಧ್ಯಾತ್ಮಿಕ ಗುಣಗಳು ಮೋಕ್ಷಕ್ಕೆ ಪೂರಕ ಎಂಬುದನ್ನು ತಿಳಿಸುತ್ತದೆ. ವಿವರವಾದ ವಿವರಣೆ. ಒಂದು. ವೀತರಾಗಭಯಕ್ರೋಧ ಮೋಹ, ಭಯ ಮತ್ತು ಕ್ರೋಧದಿಂದ ಮುಕ್ತರಾಗಿ. ಇದು ಆಧ್ಯಾತ್ಮಿಕ ಪ್ರಗತಿಗೆ ಅತ್ಯಂತ ಅನಿವಾರ್ಯವಾದ ಮೊದಲ ಹೆಜ್ಜೆ. ಮಾನವರನ್ನು ಸಂಸಾರ ಚಕ್ರದಲ್ಲಿ ಬಂಧಿಸುವ ಪ್ರಮುಖ ಬಂಧನಗಳು ಈ ಮೂರು ಮೂಲಭೂತ ನಕಾರಾತ್ಮಕ ಭಾವನೆಗಳು: ರಾಗ, ಮೋಹ, ಅನುರಕ್ತಿ. ಭೌತಿಕ ವಸ್ತುಗಳು, ವ್ಯಕ್ತಿಗಳು ಅಥವಾ ಸುಖಗಳ ಮೇಲಿನ ಅತಿಯಾದ ಆಸಕ್ತಿ, ಆಕರ್ಷಣೆ ಮತ್ತು ಬಂಧನ. ಇದು ಆಸೆಗಳಿಗೆ, ದುಃಖಕ್ಕೆ ಮತ್ತು ಕರ್ಮಬಂಧನಕ್ಕೆ ಕಾರಣವಾಗುತ್ತದೆ. ಭಯ, ಅಸುರಕ್ಷಿತತೆಯ ಭಾವನೆ, ಭವಿಷ್ಯದ ಬಗ್ಗೆ ಚಿಂತೆ ಮತ್ತು ನಾಶದ ಆತಂಕ. ಇದು ಮನಸ್ಸನ್ನು ಚಂಚಲಗೊಳಿಸುತ್ತದೆ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಡ್ಡಿಪಡಿಸುತ್ತದೆ. ಕ್ರೋಧ, ಇಂದ್ರಿಯ ಸುಖಗಳಿಗೆ ಅಡ್ಡಿಯಾದಾಗ ಅಥವಾ ಅಪೇಕ್ಷಿತ ಫಲಗಳು ದೊರೆಯದಿದ್ದಾಗ ಉಂಟಾಗುವ ತೀವ್ರವಾದ ಕೋಪ ಮತ್ತು ಅಸಮಾಧಾನ. ಇದು ವಿವೇಚನೆಯನ್ನು ನಾಶಪಡಿಸಿ ಅಧಾರ್ಮಿಕ ಕಾರ್ಯಗಳಿಗೆ ಪ್ರೇರೇಪಿಸುತ್ತದೆ. ಇವುಗಳಿಂದ ಸಂಪೂರ್ಣವಾಗಿ ಮುಕ್ತರಾದಾಗ ಮಾತ್ರ ಮನಸ್ಸು ಸ್ಥಿರವಾಗಿ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಲು ಮತ್ತು ಪರಮಸತ್ಯವನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ. ಇದು ಮನಸ್ಸಿನ ಶುದ್ಧೀಕರಣದ ಮೊದಲ ಹಂತ. ಎರಡು. ಮನ್ಮಯ, ನನ್ನಲ್ಲಿ ಸಂಪೂರ್ಣವಾಗಿ ಲೀನವಾಗಿ. ಮನ್ಮಯ ಎಂದರೆ ನನ್ನಲ್ಲಿ ಮನಸ್ಸುಳ್ಳವರು ಅಥವಾ ನನ್ನಿಂದಲೇ ತುಂಬಿದವರು. ಇದರರ್ಥ ತಮ್ಮ ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಭಗವಂತನಲ್ಲಿಯೇ ಸಂಪೂರ್ಣವಾಗಿ ಕೇಂದ್ರೀಕರಿಸುವುದು. ಭಗವಂತನ ಹೊರತಾಗಿ ಬೇರೆ ಯಾವುದೇ ವಿಷಯದಲ್ಲಿ ಆಸಕ್ತಿಯಿಲ್ಲದೆ ನಿರಂತರವಾಗಿ ಅವನ ಸ್ಮರಣೆಯಲ್ಲಿ, ಅವನ ಚಿಂತನೆಯಲ್ಲಿ, ಅವನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು. ಇದು ಅವಿಚ್ಛಿನ್ನ ಭಕ್ತಿಯ ಸ್ಥಿತಿ. ಮೂರು. ಮಾಮುಪಾಶ್ರಿತಾಃ ಮತ್ತು ನನ್ನಲ್ಲಿ ಆಶ್ರಯ ಪಡೆದು. ಇದರರ್ಥ ಭಗವಂತನನ್ನೇ ತಮ್ಮ ಏಕೈಕ ಆಶ್ರಯವೆಂದು ಭಾವಿಸಿ ಅವನಿಗೆ ಸಂಪೂರ್ಣವಾಗಿ ಶರಣಾಗುವುದು. ತಮ್ಮ ಎಲ್ಲಾ ಕರ್ಮಗಳನ್ನು ಮತ್ತು ಅವುಗಳ ಫಲಗಳನ್ನು ಭಗವಂತನಿಗೆ ಅರ್ಪಿಸುವುದು, ಅವನ ಇಚ್ಛೆಗೆ ಸಂಪೂರ್ಣವಾಗಿ ಒಪ್ಪಿಕೊಳ್ಳುವುದು. ಸ್ವಂತದ ಅಹಂಕಾರ, ಪ್ರಯತ್ನ ಮತ್ತು ಸಾಮರ್ಥ್ಯಗಳಿಗಿಂತ ಭಗವಂತನ ಕೃಪೆಗೆ ಪ್ರಾಮುಖ್ಯತೆ ನೀಡುವುದು. ಇದು ಶರಣಾಗತಿಯ ಭಾವ. ನಾಲ್ಕು. ಬಹವೋ ಜ್ಞಾನತಪಸಾ ಪೂತ. ಹಿಂದೆ ಅನೇಕ ವ್ಯಕ್ತಿಗಳು ಜ್ಞಾನವೆಂಬ ತಪಸ್ಸಿನಿಂದ ಪರಿಶುದ್ಧರಾದರು. ಬಹವಃ ಅನೇಕರು ಎಂಬ ಪದವು ಮೋಕ್ಷದ ಮಾರ್ಗವು ಕೇವಲ ಕೆಲವರಿಗೆ ಮಾತ್ರ ಸೀಮಿತವಲ್ಲ, ಬದಲಿಗೆ ಹಿಂದೆ ಅನೇಕ ಭಕ್ತರು ಮತ್ತು ಜ್ಞಾನಿಗಳು ಈ ಮಾರ್ಗವನ್ನು ಅನುಸರಿಸಿ ಯಶಸ್ವಿಯಾಗಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಇದು ಎಲ್ಲರಿಗೂ ಆಶಯ ಮತ್ತು ಸ್ಫೂರ್ತಿ ನೀಡುತ್ತದೆ. ಜ್ಞಾನತಪಸ ಇದು ಬಹಳ ಪ್ರಮುಖ ಪದ. ಜ್ಞಾನವನ್ನು ಇಲ್ಲಿ ತಪಸ್ಸು ಎಂದು ಕರೆಯಲಾಗಿದೆ. ಕೇವಲ ಬೌದ್ಧಿಕ ಜ್ಞಾನವಲ್ಲ, ಬದಲಿಗೆ ಆತ್ಮಜ್ಞಾನ ಮತ್ತು ಭಗವಂತನ ದಿವ್ಯ ಜ್ಞಾನವನ್ನು ಪಡೆಯುವುದು. ಶ್ಲೋಕ ಒಂಬತ್ತರಲ್ಲಿ ಹೇಳಿದಂತೆ ಒಂದು ರೀತಿಯ ಕಠಿಣ ತಪಸ್ಸು. ಅದಕ್ಕೆ ಶ್ರದ್ಧೆ, ನಿರಂತರ ಅಧ್ಯಯನ, ಧ್ಯಾನ, ಏಕಾಗ್ರತೆ, ಇಂದ್ರಿಯ ನಿಗ್ರಹ ಮತ್ತು ಶುದ್ಧ ಜೀವನ ಶೈಲಿ ಬೇಕು. ಅಜ್ಞಾನದ ಕತ್ತಲೆಯನ್ನು ನಿವಾರಿಸುವ ಈ ಜ್ಞಾನವೇ ಒಂದು ರೀತಿಯ ಅಗ್ನಿ. ಪೂತಃ ಜ್ಞಾನವೆಂಬ ತಪಸ್ಸಿನಿಂದ ಅವರು ಪರಿಶುದ್ಧರಾದರು ಎಂದರ್ಥ. ಅವರ ಮನಸ್ಸು, ಬುದ್ಧಿ ಮತ್ತು ಆತ್ಮವನ್ನು ಆವರಿಸಿದ್ದ ಪಾಪಗಳು, ಕರ್ಮಬಂಧನಗಳು, ಅಹಂಕಾರ ಮತ್ತು ಅಜ್ಞಾನದ ಮಲಗಳು ಜ್ಞಾನಾಗ್ನಿಯಿಂದ ದಹಿಸಲ್ಪಟ್ಟವು. ಇದು ಆಂತರಿಕ ಶುದ್ಧೀಕರಣದ ಪ್ರಕ್ರಿಯೆ. ಐದು ಮದ್ಭಾವಮಾಗತಾಃ ಮತ್ತು ಹೀಗೆ ನನ್ನ ದೈವಿಕ ಸ್ಥಿತಿಯನ್ನು ಪಡೆದರು. ಮದ್ಭಾವಂ ಎಂದರೆ ಭಗವಂತನ ಸ್ಥಿತಿ, ಅವನ ದೈವಿಕ ಸ್ವಭಾವ, ಅವನೊಂದಿಗೆ ಐಕ್ಯತೆ ಅಥವಾ ಅವನ ಲೋಕವನ್ನು ಸೇರುವುದು. ಇದು ಮೋಕ್ಷವನ್ನು, ಪರಮಾತ್ಮನೊಂದಿಗೆ ಐಕ್ಯತೆಯನ್ನು ಸಾಧಿಸುವುದು, ಅದ್ವೈತ ದೃಷ್ಟಿಕೋನ ಅಥವಾ ಭಗವಂತನ ನಿತ್ಯ ಸೇವಕನಾಗಿ ಅವನ ಧಾಮದಲ್ಲಿ ನೆಲೆಸುವುದು, ದ್ವೈತ ವಿಶಿಷ್ಟಾದ್ವೈತ ದೃಷ್ಟಿಕೋನ ಎರಡನ್ನೂ ಸೂಚಿಸಬಹುದು. ಸಾರಾಂಶದಲ್ಲಿ, ಅದು ಪರಮಪದವನ್ನು ತಲುಪುವುದು, ಶಾಶ್ವತ ಆನಂದ ಮತ್ತು ಶಾಂತಿಯನ್ನು ಅನುಭವಿಸುವುದು. ಈ ಶ್ಲೋಕದ ಮಹತ್ವ. ಮೋಕ್ಷಕ್ಕೆ ಸಮಗ್ರ ಮಾರ್ಗ. ಈ ಶ್ಲೋಕವು ಕೇವಲ ಜ್ಞಾನ ಅಥವಾ ಕೇವಲ ಭಕ್ತಿಯಿಂದ ಮಾತ್ರವಲ್ಲದೆ, ಈ ಎರಡರ ಸಂಯೋಜನೆಯಿಂದ ಜ್ಞಾನಮಯ ಭಕ್ತಿ ಅಥವಾ ಭಕ್ತಿಪೂರ್ವಕ ಜ್ಞಾನ ಮೋಕ್ಷ ಸಾಧ್ಯ ಎಂಬುದನ್ನು ಸೂಚಿಸುತ್ತದೆ. ಭಕ್ತಿಯು ಅಹಂಕಾರ ಮತ್ತು ಇಂದ್ರಿಯಾಸಕ್ತಿಗಳನ್ನು ನಿವಾರಿಸಲು ಸಹಾಯ ಮಾಡಿದರೆ, ಜ್ಞಾನವು ಸತ್ಯವನ್ನು ಅರಿತುಕೊಳ್ಳಲು ಮತ್ತು ಭಗವಂತನ ದಿವ್ಯ ಸ್ವರೂಪವನ್ನು ಅರ್ಥಮಾಡಿಕೊಳ್ಳಲು ನೆರವಾಗುತ್ತದೆ. ಆಧ್ಯಾತ್ಮಿಕ ಗುಣಗಳ ಮಹತ್ವ. ರಾಗ, ಭಯ, ಕ್ರೋಧಗಳಂತಹ ನಕಾರಾತ್ಮಕ ಗುಣಗಳಿಂದ ಮುಕ್ತರಾಗುವುದು ಆಧ್ಯಾತ್ಮಿಕ ಹಾದಿಯಲ್ಲಿ ಅನಿವಾರ್ಯ ಎಂಬುದನ್ನು ಇದು ಒತ್ತಿಹೇಳುತ್ತದೆ. ಶುದ್ಧ ಹೃದಯವಿಲ್ಲದೆ ಜ್ಞಾನ ಅಥವಾ ಭಕ್ತಿ ನಿಜವಾದ ಫಲ ನೀಡುವುದಿಲ್ಲ. ಅನೇಕರಿಗೆ ಮುಕ್ತಿ ಸಾಧ್ಯ. ಬಹವಃ ಎಂಬ ಪದವು ಮೋಕ್ಷವು ಕೇವಲ ಕೆಲವರಿಗೆ ಮಾತ್ರ ಸೀಮಿತವಲ್ಲ, ಬದಲಿಗೆ ಸರಿಯಾದ ಮಾರ್ಗವನ್ನು ಅನುಸರಿಸುವ ಯಾರಿಗಾದರೂ ಅದು ಲಭ್ಯವಿದೆ ಎಂಬ ಆಶಯವನ್ನು ನೀಡುತ್ತದೆ. ಮನುಷ್ಯನ ಪ್ರಯತ್ನ ಮತ್ತು ದೈವಿಕ ಅನುಗ್ರಹ. ಇದು ಮನುಷ್ಯನ ಪ್ರಯತ್ನ ವೀತರಾಗಭಯಕ್ರೋಧ, ಜ್ಞಾನತಪಸ ಮತ್ತು ಭಗವಂತನ ಅನುಗ್ರಹ ಮಾಮುಪಾಶ್ರಿತಾಃ ಮದ್ಭಾವಮಾಗತಾಃ ಎರಡರ ಸಂಯೋಜನೆಯೇ ಮೋಕ್ಷಕ್ಕೆ ದಾರಿ ಎಂಬ ಸಂದೇಶವನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ, ಹತ್ತನೇ ಶ್ಲೋಕವು ಹಿಂದಿನ ಯುಗಗಳಲ್ಲಿ ಅನೇಕ ಆಧ್ಯಾತ್ಮಿಕ ಅನ್ವೇಷಕರು ಹೇಗೆ ರಾಗ, ಭಯ, ಕ್ರೋಧಗಳನ್ನು ತ್ಯಜಿಸಿ, ಭಗವಂತನಲ್ಲಿ ಶರಣಾಗಿ, ಜ್ಞಾನವನ್ನು ತಪಸ್ಸಾಗಿ ಆಚರಿಸುವ ಮೂಲಕ ಪರಿಶುದ್ಧರಾಗಿ ದೈವಿಕ ಸ್ಥಿತಿಯನ್ನು ಪಡೆದರು ಎಂಬುದನ್ನು ವಿವರಿಸುತ್ತದೆ. ಇದು ಮುಕ್ತಿಯ ಮಾರ್ಗಕ್ಕೆ ಸ್ಪಷ್ಟವಾದ ರೂಪರೇಖೆಯನ್ನು ನೀಡುತ್ತದೆ. ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.